Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನನ್ನ ಮಗಳು ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಹೊಸ ಸ್ಕೂಲು. ಲಾಸ್ಟ್ ಇಯರೇ ಅವಳನ್ನ ನಾವು ಸ್ಕೂಲಿಗೆ ಅಡ್ಮಿಷನ್ ಮಾಡಿದ್ವಿ ಫ್ರೀ ನರ್ಸರಿಗೆ. ಆ ಸ್ಕೂಲ್ ಬೇಡ ಅಂತ ಹೇಳಿ ಇವಾಗ ಬೇರೆ ಸ್ಕೂಲ್ಗೆ ಚೇಂಜ್ ಮಾಡಿದ್ವಿ. ಅಲ್ಲಿಗೆ ಫಸ್ಟ್ ಡೇ ಹೋಗ್ತಾ ಇದ್ದಾಳೆ. ಈ ಸರಿ ಅವಳು LKG. ಹಾಗಾಗಿ ಅಮ್ಮ ಬೆಳಗ್ಗೆನೇ ಅವಳಿಗೆ ತಲೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ದೇವ್ರಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ ಅವಳ ಕೈಲಿ. ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅವಳು ಕೂಡ ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಫುಲ್ ಖುಷಿಯಾಗಿದ್ದಾಳೆ. ಇವತ್ತಿನ ತಿಂಡಿ ಬಂದು ದೋಸೆ ಮಾಡೋಣ ಅಂತ ಹೇಳಿ ನಿನ್ನೆನೆ ದೋಸೆಗೆಲ್ಲ ಅಕ್ಕಿ ರುಬ್ಬಿಟ್ಟಿದ್ದೆ. ದೋಸೆ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಅರಳಿದೆ. ಇವಾಗ ನೀವು ಸ್ವಲ್ಪ ಚಳಿ ಇದೆ, ಹಾಗೆ ಸೋನೆ ಮಳೆ ಕೂಡ, ಹಾಗಿದ್ರೂ ಕೂಡ ಹಿಟ್ಟೆಲ್ಲ ಅರಳಿದೆ. ದೋಸೆಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ಇವಾಗ ಪಲ್ಯ ಮಾಡೋದೆ. ಹಾಗೆಯೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಬಿಟ್ಟಿದ್ದೆ. ಎಣ್ಣೆ ಕಾದಿದ್ದಕ್ಕೆ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂದಿದ್ದಕ್ಕೆ ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆನ ಹಾಕಿ, ಕಡಲೆಬೇಳೆದು ಸ್ವಲ್ಪ ಕಲರ್ಸು ಚೇಂಜ್ ಆಗೋವರೆಗೂ ಕೂಡ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಲ್ರಿಗೂ ರೆಸಿಪೀಸ್ ಗೊತ್ತಿರುತ್ತೆ, ಆದರೆ ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ಯಾವ ರೀತಿ ನಾನು ಆಲೂಗೆಡ್ಡೆ ಪಲ್ಯನ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಡಲೆಬೇಳೆದು ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿದು ಕಲರ್ ಚೇಂಜ್ ಆಗೋವರೆಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋವಂಥ ಟೊಮೆಟೊನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅರಿಶಿನ ಪುಡಿನೂ ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ಬೋದು. ಇವಾಗೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಫಸ್ಟೇ ಆಲೂಗೆಡ್ಡೆದು ಸಿಪ್ಪೆ ಎಲ್ಲ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಹಾಕ್ಕೊಂಡು ಜೊತೆಯಲ್ಲೇ ನಾನು ಕಾಯಿ ತುರಿ ಮತ್ತು ಸಾಂಬಾರು ಸೊಪ್ಪು ಎರಡನ್ನೂ ಕೂಡ ಒಟ್ಟಿಗೆ ಹಾಕಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗೇನು ನಾನು ಉಪ್ಪನ್ನ ಹಾಕ್ಕೊಳ್ತಾ ಇಲ್ಲ. ಫಸ್ಟೇ ನೀವು ನೋಡ್ದಂಗೆ ಈರುಳ್ಳಿಗೆ ಸ್ವಲ್ಪ ಉಪ್ಪನ್ನ ಹಾಕಿದ್ದೆ, ಹಾಗಾಗೇನು ಉಪ್ಪನ್ನ ಇವಾಗ ಹಾಕ್ತಾಯಿಲ್ಲ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು.
ಪಲ್ಯ ಕೂಡ ರೆಡಿ ಆಯಿತು. ಪಲ್ಯನ ಪಕ್ಕದಲ್ಲಿಟ್ಟು ಇವಾಗ ದೋಸೆ ಮಾಡೋಣ ಅಂತ ಹೇಳಿ ದೋಸೆ ತೋವ ಕೂಡ ಕಾಯಕ್ಕಿಟ್ಟಿದ್ದೀನಿ. ನನ್ನ ಮಗಳಿಗೆ ದೋಸೆ ಅಂದರೆ ತುಂಬಾ ಇಷ್ಟ. ದೋಸೆಗೆ ನಾನು ಆಲೂಗೆಡ್ಡೆ ಪಲ್ಯ ಮಾಡಿದ್ರೆ ಇಷ್ಟಪಟ್ಟು ತಿಂತಾಳೆ. ಅದನ್ನು ಬಿಟ್ಟು ಚಟ್ನಿ ಈ ಥರ ಪಲ್ಯಗಳೆಲ್ಲ ಮಾಡಿದ್ರೆ ಅವಳು ಅಷ್ಟಾಗಿ ತಿನ್ನೋದೇ ಇಲ್ಲ. ಹಾಗಾಗಿ ಅವಳಿಗೆ ನಾನು ದೋಸೆ ಮಾಡಿದಾಗ ಆಲೂಗೆಡ್ಡೆ ಪಲ್ಯ ಮಾಡ್ತೀನಿ. ಆಲೂಗೆಡ್ಡೆ ಪಲ್ಯ ಮಾಡಿದಾಗ ದೋಸೆ ಮೇಲ್ಗಡೆ ಹಚ್ಚೋದಕ್ಕೆ ಕೆಂಪು ಚಟ್ನಿ ಕೂಡ ಮಾಡ್ತಿದ್ವಿ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಕೆಂಪು ಚಟ್ನಿ ಮಾಡಿಲ್ಲ, ಪ್ಲೈನ್ ದೋಸೆ. ಅದಕ್ಕೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಪಲ್ಯ ಚಟ್ನಿ ಕೂಡ ಮಾಡಿದ್ದೀನಿ.
ಜನ್ಯ ಕೂಡ ತಿಂಡಿ ತಿಂದು ಫುಲ್ ಖುಷಿಯಿಂದ ಇದ್ದಾಳೆ. ಅವಳು ಎರಡು ತಿಂಗಳಿಂದ ಮನೇಲೇ ಇದ್ದು ಇದ್ದು ಅವಳಿಗೆ ಬೇಜಾರು ಅನಿಸಿತ್ತು. ಎಷ್ಟು ಬೇಗ ಸ್ಕೂಲಿಗೆ ಹೋಗ್ತೀನೋ, ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡ್ತೀನೋ ಅಂತ ಫುಲ್ ಖುಷಿಯಲ್ಲಿದ್ದಾಳೆ. ಅವಳಿಗೆ ಗೊತ್ತಿಲ್ಲ ನಾವು ಸ್ಕೂಲ್ ಚೇಂಜ್ ಮಾಡಿರೋ ವಿಷಯನ ಹೇಳಿಲ್ಲ, ಅದೇ ಸ್ಕೂಲಿಗೆ ಕಳಿಸ್ತೀವಿ ಅಂತ ಹೇಳಿದ್ದೀವಿ. ಅವಳಿಗೆ ಒಂದು 2-3 ಸಲ ಹಂಗೆ ಅಂದ್ವಿ, ಹೊಸ ಸ್ಕೂಲಿಗೆ ಹಾಕಿದ್ದೀವಿ ಮಗಳೇ ನಿನ್ನ ಅಂತ ಅಂದಿದ್ದಕ್ಕೆ ನಾನು ಹೋಗಲ್ಲ, ಅದೇ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವರಪ್ಪ ಏನು ಹೇಳೋದು ಬೇಡ, ಇನ್ನು ಫಸ್ಟೇನೆ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಹಾಗಾಗಿ ಅಲ್ಲಿಗೆ ಹೋದ್ಮೇಲೆ ಸಮಾಧಾನ ಮಾಡಿದ್ರಾಯಿತು, ಅಲ್ಲಿ ಸ್ಕೂಲೆಲ್ಲ ತೋರಿಸಿ ಮಕ್ಕಳನ್ನೆಲ್ಲ ತೋರಿಸಿದ್ರೆ ಅವಳೇ ಸುಮ್ಮನಾಗ್ತಾಳೆ ಅಂತ ಹೇಳಿದ್ರು. ಹಾಗಾಗಿ ಅವಳಿಗೆ ಇವಾಗ ಏನೂ ಹೇಳಿಲ್ಲ. ಜನ್ನಿನ ಫ್ರೆಂಡ್ಸು ಕೂಡ ಒಂದು 2-3 ಜನ ಇದೇ ಸ್ಕೂಲ್ಗೆ ಅಡ್ಮಿಷನ್ ಆಗಿದ್ದಾರೆ. ಅವ್ರನ್ನ ನೋಡಿದ್ರೆ ಸುಮ್ಮನೆ ಆಗ್ತಾಳೆ ಅಂದ್ಕೊಂಡಿದ್ದೀನಿ. ಇದೇ ಸ್ಕೂಲು, ಇವಾಗ ಒಳಗಡೆ ಹೋಗಬೇಕು.
ಚೇತನ್, ಚೇತನ್.
ಸ್ಕೂಲ್ ಒಳಗಡೆ ಬರ್ತಿರ್ಬೇಕಾದ್ರೇ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಈ ಸ್ಕೂಲಿಗೆ ಹೋಗಲ್ಲ, ನಾನು ಹಳೆ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ. ಆವಾಗ ಮಕ್ಕಳನ್ನೆಲ್ಲ ತೋರಿಸಿ ಸ್ಕೂಲ್ನೆಲ್ಲ ತೋರಿಸಿ ಸಮಾಧಾನ ಮಾಡಿದ್ರು ಸ್ವಲ್ಪ ಸ್ವಲ್ಪ ಅಳ್ತಾ ಇದ್ಲು. ಹಾಗೆ ಇವತ್ತು ಫಸ್ಟ್ ಡೇನೆ ಮಕ್ಕಳಿಗೆಲ್ಲ ID ಕಾರ್ಡನ್ನ ಕೊಡ್ತಾ ಇದ್ದಾರೆ. ಚೇತನ್ ಅವಳದು ನೇಮೆಲ್ಲ ಬರೆದು ID card ಇಸ್ಕೊಬರಕ್ಕೆ ಹೋದರು. ಹಾಗೆಯೇ ಇವತ್ತು ಫಸ್ಟ್ ಡೇ ಸ್ಕೂಲ್ ಆಗಿರೋದ್ರಿಂದ ಪೇರೆಂಟ್ಸು ಕೂಡ ಮಕ್ಕಳ ಜೊತೆನಲ್ಲಿ ಬರಲೇಬೇಕು ಕಂಪಲ್ಸರಿ ಅಂತ ಹೇಳಿದರು. ಹಾಗಾಗಿ ಎಲ್ಲ ಪೇರೆಂಟ್ಸು ಕೂಡ ಬಂದಿದ್ದಾರೆ. ಜೊತೆಗೆ ಇವತ್ತು first day of the school ಅಂತ ಹೇಳಿ ಒಂದು ಬೋರ್ಡ್ ಕೂಡ ಮಾಡಿದರು. ಇವಾಗ ಎಲ್ಲ ಸ್ಕೂಲಲ್ಲೂ ಕಾಮನ್ನು. ಅಲ್ಲಿ ನಿಲ್ಲಿಸಿ ಜನ್ನಿಂದು ಒಂದು 2-3 ಫೋಟೋಸ್ ಕೂಡ ತೊಗೊಂಡ್ವಿ. ಹಾಗೆ ಜನ್ಯ ಇನ್ನೂ ಸ್ವಲ್ಪ ಅಳ್ತಾ ಇದ್ಲು, ಹಾಗಾಗಿ ಅವಳನ್ನ ಆಟಾಡ್ಸೋಣ, ಸ್ವಲ್ಪ ಸಮಾಧಾನ ಮಾಡೋಣ ಅಂತ ಹೇಳಿ ನಾನು ಚೇತನ್ ಇಬ್ಬರು ಅವಳನ್ನ ಆಟಾಡಿಸ್ತಾ ಇದ್ದೀವಿ. ಆದರೂ ಕೂಡ ಅವಳು ಅಳೋದನ್ನೇ ಬಿಡ್ತಾ ಇಲ್ಲ, ಅಲ್ಲಿ ಅಳ್ತಾ ಇದ್ದಾಳೆ, ನಾನು ಸ್ಕೂಲಿಗೆ ಹೋಗಲ್ಲ, ನಾನು ವಾಪಸ್ ಮನೆಗೆ ಹೋಗ್ತೀನಿ ಅಂತ ಹೇಳಿ.
ಆವಾಗ ಚೇತನ್ ಹೇಳ್ತಿದ್ದಾರೆ, ಅಲ್ಲೆಲ್ಲ ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ ನೋಡು, ಅಳಬೇಡ, ದೊಡ್ಡ ಸ್ಕೂಲ್ ಇದು, ಆಮೇಲೆ ಆಟ ಆಡೋಕ್ಕೆಲ್ಲ ತುಂಬಾ ಟಾಯ್ಸ್ ಇದೆ ಅಂತೆಲ್ಲ ಹೇಳಿ ಸಮಾಧಾನ ಮಾಡಿದ್ರು. ಹಾಗೆ ನಾನು ಕೂಡ ಅವಳನ್ನ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ದೀನಿ. ಅಳ್ತಾನೇ ಇದ್ದಾಳೆ. ನನಗೂ ಕೂಡ ತುಂಬಾ ಬೇಜಾರಾಯಿತು, ನನಗೂ ಅಳು ಬರ್ತಿತ್ತು, ಆದರೂ ಏನು ಮಾಡೋದು, ಹಾಗೆಯೇ ಸ್ವಲ್ಪ ಸಮಾಧಾನ ಮಾಡಿದ್ವಿ. ಅಷ್ಟರಲ್ಲಿ ಅವ್ರ ಮ್ಯಾಮು ಕ್ಲಾಸ್ ರೂಮಿಗೆ ಕಳಿಸಿ ಮಕ್ಕಳನ್ನ ಅಂತ ಹೇಳಿದ್ರು. ಆವಾಗ ಕ್ಲಾಸ್ ರೂಮ್ ಹತ್ರ ಬಿಡೋಕ್ಕೆ ಅಂತ ಬಂದ್ವಿ. ಆವಾಗ ಅವ್ರ ಅಪ್ಪನಿಗೂ ಹೇಳ್ತಿದ್ದಾಳೆ, ಪಪ್ಪ ಮನೆಗೆ ಕರ್ಕೊಂಡೋಗಿ ನನ್ನನ್ನು ಅಂತ. ಹಾಗೆ ಈ ಹುಡುಗಿ ಬಂದು ಜೆನ್ನಿನ್ ಫ್ರೆಂಡ್ಸು. ಸೊ ಅವಳು ನೋಡಿ ಸ್ವಲ್ಪ ಸಮಾಧಾನ ಆದ್ಲು, ಅವಳು ಸ್ಮೈಲ್ ಮಾಡ್ತಾಯಿದ್ಲು. ಹಾಗೆ ಇವಾಗ ಅವಳನ್ನ ಕ್ಲಾಸ್ ರೂಮ್ ಒಳಗಡೆ ಕಳಿಸ್ಬೇಕು. ನಾನು ಹಠ ಮಾಡ್ತಾಳೆ ಹೋಗದೆ ಅಂದ್ಕೊಂಡೆ, ಹಂಗೇನೂ ಹಠ ಮಾಡಲಿಲ್ಲ. ಅವ್ರ ಮ್ಯಾಮ್ ಬಂದು ಕರೆದ ತಕ್ಷಣ ಹೋದ್ಲು. ಆದರೆ ಸ್ವಲ್ಪ ಹ್ಞೂ ಅಂತ ಇದ್ಲು. ಹಾಗೆ ಅವ್ರ ಮ್ಯಾಮು ಕೂಡ ಏನಾಗಲ್ಲ ಹೋಗು ಅಂತ ಅಂದರು. ಆಮೇಲೆ ತಿರುಗಿ ಕೂಡ ನೋಡಿ ಬಾಯ್ ಅಂತ ಅಂದ್ಲು. ಅವಳು ಹೇಳಿದ್ಲು, ನಾನು ಸ್ಕೂಲ್ ಒಳಗಡೆ ಹೋದ್ರೂ ಕ್ಲಾಸ್ ರೂಮ್ ಒಳಗಡೆ ನೀವು ಹೊರಗಡೆನೇ ಕಾಯ್ತಾ ಇರಬೇಕು ಅಂತ ಹೇಳಿ. ಹಾಗೆ ಅವ್ರ ಟೀಚರು ಹೇಳಿದ್ರು, ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಏನಾದರೂ ಹಠ ಮಾಡಿದ್ರೆ ನಾನು ಕರಿತೀನಿ, ನೀವು ಹೊರಗಡೆಲೇ ಇರಿ ಒಂದು ಹಾಫ್ ಆನ್ ಅವರ್ ಅಂತ ಹೇಳಿದ್ರು. ಇವತ್ತು ಅವಳಿಗೆ 1 ಅವರ್ ಅಷ್ಟೇ ಸ್ಕೂಲ್ ಇದ್ದಿದ್ದು, ಫಸ್ಟ್ ಡೇ ಆಗಿರೋದ್ರಿಂದ. ಹಾಗಾಗಿ ನಾನು ಚೇತನ್ ಮನೆಗೇನೂ ಹೋಗಲಿಲ್ಲ. 9 ಗಂಟೆಯಿಂದ 10 ಗಂಟೆವರೆಗಲ್ವ, ಹಾಗಾಗಿ ಅಲ್ಲೇ ವೆಯ್ಟ್ ಮಾಡಿ ವಾಪಸ್ ಕರ್ಕೊ ಹೋಗೋಣ ಅಂತ ಹೇಳಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಪೇರೆಂಟ್ಸ್ಗೆಲ್ಲ ಚೇರ್ ಹಾಕಿದ್ರು. ತುಂಬ ಜನ ಪೇರೆಂಟ್ಸು ಕೂಡ ಮಕ್ಳಿಗೆ ವೆಯ್ಟ್ ಮಾಡ್ತಾ ಅಲ್ಲೇ ಇದ್ದರು. 1 ಅವರ್ ಆದಮೇಲೆ LKG UKG ಮಕ್ಕಳನ್ನೆಲ್ಲ ಕರ್ಕೊಬಂದು ಅವ್ರ ಪೇರೆಂಟ್ಸ್ ಹತ್ರ ಟೀಚರ್ಸ್ಗಳೇ ಬಿಡ್ತಾಯಿದ್ರು. ನೀವು ನೋಡ್ಬೋದು.
Hanvi Karas, preschool Hanvi Karas parents are here.
ಜೆನಿನ್ ಕರ್ಕೊಂಬರೋಕ್ಕೆ ನಾವು ಅವಳ ಕ್ಲಾಸ್ ರೂಮ್ ಹತ್ರನೇ ಹೋದ್ವಿ. ಜನಿಯ ಏನೂ ಅಳ್ತಾ ಇರಲಿಲ್ಲ, ಆರಾಮಾಗಿ ಖುಷಿ ಖುಷಿಯಿಂದನೇ ಬಂದ್ಲು. ಆವಾಗ ನನಗೂ ಚೇತನ್ಗೂ ಸ್ವಲ್ಪ ಧೈರ್ಯ ಬಂತು. ಕೇಳಿದ್ವಿ, ನಾಳೆಯಿಂದ ಸ್ಕೂಲಿಗೆ ಹೋಗ್ತೀಯಾ ಅಂತ ಅಂದಿದ್ದಕ್ಕೆ, ಹ್ಞೂ ಹೋಗ್ತೀನಿ, ಅಲ್ಲಿ ನನಗೆ ಟೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಹಾಗೆ ನನಗೂ ಕೂಡ ಒಬ್ಬರು ಫ್ರೆಂಡ್ ಆಗಿದ್ದಾರೆ ಪಪ್ಪ ಅಂತೆಲ್ಲ ಕೂಡ ಹೇಳಿದ್ಲು. ಆವಾಗ ಖುಷಿಯಿಂದನೇ ಮನೆಗೆ ಬಂದ್ಲು. ಹೋಗ್ಬೇಕಾದ್ರೆ ಮಾತ್ರ ಸ್ವಲ್ಪ ಹತ್ಲು. ಇವಾಗ ಅವಳನ್ನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.